A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ರಾಜ್ಯ ಘಟಕ ಮತ್ತು ಬಾಗಲಕೋಟೆ ಜಿಲ್ಲಾ ಘಟಕದ ವತಿಯಿಂದ ಬಾಗಲಕೋಟೆ ತಾಲೂಕು ರಾಂಪುರ ಸಭಾಂಗಣದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮುಖಾಂತರ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ರಾಜ್ಯ ಕಾನೂನು ಘಟಕದ ಅಧ್ಯಕ್ಷ ಹಿರಿಯ ವಕೀಲ ಎಂ. ಗುರುಪ್ರಸಾದ್ ಅವರು ಉದ್ಘಾಟನೆಯನ್ನ ಮಾಡಿದರು. ನಂತರ ಮಾತನಾಡಿ, ಹಲವಾರು ವರ್ಷಗಳಿಂದ ಕನ್ನಡ ನಾಡು ನುಡಿಯ ಬಗ್ಗೆ ಜಾಗೃತಿ ಮೂಡಿಸುವುದು, ಪರಿಸರ ಸಂರಕ್ಷಣೆ, ಜನಸಾಮಾನ್ಯರಿಗೆ ಅವಶ್ಯವಿರುವಂತಹ ಕಾನೂನಿನ ಅರಿವು ಮೂಡಿಸುವುದು ನಮ್ಮ ಮುಖ್ಯ ಉದ್ದೇಶವಾಗಿದ್ದು, ಅಪೂರ್ವತಿ ವರ್ಷ ಪೂರ್ತಿ ರಾಜ್ಯೋತ್ಸವ ನಿತ್ಯೋತ್ಸವ ಆಗುವ ರೀತಿ ನಿರಂತರವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸುವುದು ನಮ್ಮ ಉದ್ದೇಶವಾಗಿದೆ ಅಂತ ಈ ಸಂದರ್ಭದಲ್ಲಿ ಅವರು ಹೇಳಿದರು. ಕನ್ನಡ ಧ್ವಜಾರೋಹಣ ನೆರವೇರಿಸಿದ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ರಾಜ್ಯ ಅಧ್ಯಕ್ಷ ಮಾಜಿ ಸೈನಿಕ ವಕೀಲ ಸಿಂಗೌಡ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕರಾದಂತಹ ಲಿಂಗೈಕ್ಯ ಮೇಟಿ ಅವರು ಸುಪುತ್ರ ಕಾಂಗ್ರೆಸ್ ಮುಖಂಡ ಉಮೇಶ್ ಮೇಟಿರವರು ಕನ್ನಡಾಂಬೆಯ ಭಾವಚಿತ್ರಕ್ಕೆ ಒಂದು ರಥೋತ್ಸವಕ್ಕೆ ಚಾಲನೆ ನೀಡುವ ಮುಖಾಂತರ ಪ್ರೋತ್ಸಾಹಿಸಿದರು. ಈ ಸಂದರ್ಭದಲ್ಲಿ ರೈತ ಘಟಕದ ಜಿಲ್ಲಾಧ್ಯಕ್ಷ ವಿಜಯಕುಮಾರ್, ರಾಜ್ಯ ಉಪಾಧ್ಯಕ್ಷರು ಮುತ್ತಪ್ಪ ಲಗೇರಿ, ಶ್ರದ್ಧಾನಂದ ಮಠದ ಮಹಾದೇವ ಸ್ವಾಮೀಜಿ ಮತ್ತು ಧರ್ಮಮಠ ವಿಜಾಪುರ ಜಿಲ್ಲಾಧ್ಯಕ್ಷ ಶಿವಲೀಲಾ, ಬಸವನಕೋಡ್ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಚಂದ್ರಭಾಗ ಮಂಡಾರಿ, ಪಾರ್ವತಮ್ಮ ಹುಕ್ಕೇರಿ, ರಾಜ್ಯ ಪತ್ರಿಕಾ ಕಾರ್ಯದರ್ಶಿ ಗುತ್ತಲು ನವೀನ್ ಕುಮಾರ್, ಶಿಕ್ಷಕ ಗೋಣಿ ಸೇರಿದಂತೆ ಅನೇಕ ಗಣ್ಯರು, ಪದಾಧಿಕಾರಿಗಳು, ಮಹಿಳಾ ಮುಖಂಡರು, ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದು ಕಾರ್ಯಕ್ರಮಕ್ಕೆ ಮುನ್ನ ಬಸವಣ್ಣನವರ ಐಕ್ಯ ಸ್ಥಳ ಕೂಡಲ ಸಂಗಮದಲ್ಲಿ ಪೂಜೆ ಸಲ್ಲಿಸಿ ನಂತರ ಚಾಲನೆ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ದಯವಿಟ್ಟು ನಮಸ್ಕಾರ ಅಂತ 1000 ಒಬ್ರು ಊರಿಂದ ಬಂದಿದ್ದಾರೆ ಅಂದ್ರೆ, ವಕೀಲರು ಗೌರವ ಬಂದಾರ ಅಂದ್ರೆ ಹೆಂಗ್ರಿ?
ಎಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಜೈ ಕನ್ನಡಾಂಬೆ, ಜೈ ಕನ್ನಡಾಂಬೆ. ಎಲ್ಲರಿಗೂ ನಮಸ್ಕಾರ. ಬಹಳ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ನವೆಂಬರ್ 1, ನಾವು ಯಾವಾಗ ಶುರು ಮಾಡಿದ್ವು? ನವೆಂಬರ್ 1, 2025ರಲ್ಲಿ ಪ್ರಾರಂಭ ಮಾಡಿ ಇವತ್ತೆಷ್ಟು ತಾರೀಕು? ಎಷ್ಟು ಟೈಮ? 29. ಕಳೆದ 29 ದಿವಸಗಳಿಂದ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ರಾಜ್ಯಾಧ್ಯಕ್ಷ ಅಂತ ಸಿಂಹ ಶಿವೇಗೌಡರ ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮಂಡ್ಯ, ಮೈಸೂರು, ರಾಮನಗರ ಹಾಗೆ ನಿಮ್ಮ ಬಾಗಲಕೋಟೆ ಸೇರಿದಾಗೆ
ಅನೇಕ ಭಾಗಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಕನ್ನಡದ ಜಾಗೃತಿಯನ್ನು ಮೂಡಿಸಬೇಕು, ಕನ್ನಡದ ಒಂದು ನೆಲ ಜಲವನ್ನು ನಾವು ಕಾಪಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ವಿ. ಬಹಳ ವಿಶೇಷವಾಗಿ ಇವತ್ತು ಬಾಗಲಕೋಟೆ ತಾಲೂಕು ರಾಮಪುರ ಈ ಒಂದು ಸಭಾಂಗಣದಲ್ಲಿ ಪೂಜ್ಯ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರು ಅಣೆಕಟ್ಟಿನ ಆವರಣದಲ್ಲಿರ್ತಕ್ಕಂಥ ಪರಮಪೂಜ್ಯ ಸ್ವಾಮೀಜಿಯವರು, ಹಾಗೆ ವೇದಿಕೆ ಎಲ್ಲ ಪರಮಪೂಜ್ಯ ಸ್ವಾಮೀಜಿಯವರು, ಹಾಗೆ ನಮ್ಮ ಶಿವಲೀಲರವರು, ಹಾಗೆ ನಮ್ಮ ಚಾಮರಾಜನಗರದ ಅಧ್ಯಕ್ಷರಾದಂತಹ ನಾಗು ರಮೇಶ್ ಅವರು, ಹಾಗೆ ನಮ್ಮ ವಿಠಲಗೌಡರು, ನಮ್ಮ ವಕೀಲರು, ನಮ್ಮ ಹಿರಿಯರಾದಂತಹ ಸನ್ಮಾನ್ಯ ಅಕ್ಕಲ್ ಓದಿರೋರು, ಹಾಗೆ ವೇದಿಕೆ ಮುಂಭಾಗಿರ್ತಕ್ಕಂಥ ನಮ್ಮ ಎಲ್ಲ ಮಹಿಳಾ ಅಧ್ಯಕ್ಷರು, ಪರಮಪೂಜ್ಯ ಎಲ್ಲ ಪದಾಧಿಕಾರಿಗಳು, ಹಾಗೆ ವೇದಿಕೆ ಮುಂಭಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ತಾಯಂದಿರು. ಬಹಳ ಮುಖ್ಯವಾಗಿ ನಾವು ನೀವು ಗಮನಿಸಬೇಕಾದ ಅಂತ ಹೇಳಿದ್ರೆ, ಜಗಜ್ಯೋತಿ ಬಸವಣ್ಣವರು ನಾಡು. ನೋಡಿ ಹೇಳ್ತೇನೆ, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವ್ರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಗುರುತನ್ನ ಅಲ್ವಾ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವಣ್ಣವರು ಅಂತಕ್ಕಂಥ ಮಾತನ್ನ ಹೇಳಿದಂತ ಸಿದ್ದರಾಮಯ್ಯನವರು ಅವರ ನಾಡು ಪಕ್ಕದಲ್ಲಿರ್ತಕ್ಕಂಥ ಕೂಡಲ ಸಂಗಮ ಈ ಭಾಗದಲ್ಲಿ ಇವತ್ತು ಐಕ್ಯ ಆಗಿರ್ತಕ್ಕಂಥ ಸ್ಥಳದಲ್ಲಿ ಅವ್ರು ನೋಡಿ ಕನ್ನಡಕ್ಕಾಗಿ ಎಷ್ಟು ಒತ್ತನ್ನು ಕೊಟ್ಟಂತವರು ಜಗಜ್ಯೋತಿ ಬಸವಣ್ಣವರು. 12ನೇ ಶತಮಾನದಲ್ಲಿ ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನ ಬೆಳೆಸಬೇಕು ಅಂತ ಹೇಳಿ ಅನುಭವ ಮಂಟಪದಲ್ಲಿ ಸಹಸ್ರಾರು ವಚನಗಳನ್ನ ಬರೆಯುವ ಮುಖಾಂತರ ಏನು ಅವರು ಬರೆದಂತ ವಚನ, ಇವನಾರವ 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 ಎಂದು ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದು ಜಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅಲ್ವಾ. ನನ್ನ ಕಾಲೇ ಎಂಬ ದೇವೇ ವೇಗುಲ ಶಿರವೇ ಕನಸವಯ್ಯ ನಿಂತಲ್ಲೇ ಶಿವಾಲಯ ಅಂತಕ್ಕಂಥ ಮಾತು ಹೇಳಿದ್ರು. ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತು ಹೇಳಿದ್ರು. ಧರ್ಮದ ಮೂಲ ಯಾವುದು? ಎಲ್ಲಿದೆ ದಯದ ಮೂಲ? ಧರ್ಮದ ಮೂಲ ದಯೆ ಅಂತಕ್ಕಂಥದ್ದು ಧರ್ಮದ ಮೂಲ, ಕೈಂಡ್ನೆಸ್ ಅಂತಕ್ಕಂಥದ್ದು ಅಲ್ವಾ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಕ್ಕಂಥ ಮಾತು ಹೇಳಿದ್ರು. ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ ಅಂತಕ್ಕಂಥ ಮಾತು ಹೇಳುದು ಅಲ್ವಾ. ನಾವು ಯಾರು ಮಾತಾಡಿಸ್ಬೇಕಾದ್ರೆ ಹೋಗಿ ಬನ್ನಿ ಶರಣು ಶರಣಾರ್ಥಿ ಅಂತಕ್ಕಂಥ ಮಾತು ಹೇಳ್ತೀವಿ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ವಿಠಲ್ ಅವರು ನಿಮ್ಮನ್ನೆಲ್ಲ ಆಹ್ವಾನವನ್ನು ಮಾಡಿ ಬಹಳ ಪ್ರೀತಿಯಿಂದ ನಮ್ಮ ನಿರೂಪಣೆ ಮಾಡ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ತಮ್ಮೆಲ್ಲರನ್ನು ಬಹಳ ಪ್ರೀತಿಯಿಂದ ಬನ್ನಿ, ಕನ್ನಡದ ತೇರನ್ನ ಎಳೆಯೋಣ, ಕನ್ನಡವನ್ನು ಉಳಿಸೋಣ. 12ನೇ ಶತಮಾನದಲ್ಲಿ ಬಸವಣ್ಣವರು ಸಹಸ್ರಾರು ವಚನವನ್ನ ಬರೆದರು. ಆ ಇವತ್ತೊಂದು ದಿವಸ ಕೊಂಟಿ ಮನುಷ್ಯ ಅಂತಕ್ಕಂಥದ್ದು ಅಂತ ಹುಡು ಕೊಟ್ಟೋದ ನೋಡಿ ಅಂತ ದುರಂತ ಅಂತಕ್ಕಂಥದ್ದು ಜಗತ್ತಲ್ಲಿ.
ಅದ್ವೈತ ಸಾರ್ವಭೌಮ ಚಕ್ರವರ್ತಿ ನಾಡಿನ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಮೊದಲು ಮಾಡಿ ಭಕ್ತರಿಗೆ ಅಂಗಗಳ ಲಿಂಗವನ್ನು ಕೊಟ್ಟು ಮಸ್ತಕದ ರಕ್ತವನ್ನಿಟ್ಟು ಅಜ್ಞಾನದಿಂದ ಜ್ಞಾನದ ಕಡೆಗೆ ಎಳೆದು ಒಯ್ದು ಆತ್ಮಜ್ಞಾನದ ಸಾಕ್ಷಾತ್ಕಾರ ಮಾಡತಕ್ಕಂಥ ಆರಾಧ್ಯ ದೇವ ಸದ್ಗುರು ಶ್ರದ್ಧಾನಂದ ಪ್ರಭುವ ಹೃದಯ ಮಂದಿರದಲ್ಲಿ ಪೂಜಿಸಿಕೊಂಡು ಈ ಭಾಗದ ಧರ್ಮದೇವತೆ ಆದಿಶಕ್ತಿ ಜಗನ್ಮಾತೆಯ ಅವತಾರಿ ಪುರುಷನಾದಂಥ ಮಾತಾ ಕಲ್ಯಾಣ ತಾಯಿಯ ಕೃತಜ್ಞತೆಗಳಿಗೆ ಅನಂತ ಭಕ್ತಿಯನ್ನು ಸಲ್ಲಿಸಿ, ಸಿದ್ದರ ಮಾದೇವ ಸಿದ್ದರ ಕೃತಜ್ಞತೆಗಳಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ, ಅಖಂಡ ಕರ್ನಾಟಕ ಮಾತೆಯ ರಾಜೇಶ್ವರಿಯ ತಾಯಿಯ ಭಾವಚಿತ್ರಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ, ಹಾಗೆ ಇವತ್ತಿನ ಅಖಂಡ ಕರ್ನಾಟಕ ವೇದಿಕೆ ಮೇಲೆ ಆಶೀರ್ವಾದಂಥ ಧರ್ಮದ ಮೂಲದ ಪುರುಷರಾದಂಥ ಅಂಗಾರ ಕೊಟ್ಟು ಭಕ್ತರ ಬಾಳ ಬಂಗಾರವನ್ನು ಮಾಡ್ತಕ್ಕಂಥ ತಿಮ್ಮಾಪುರ ಮುಳಗಸಿದ್ದೇಶ್ವರರ ಅಜ್ಜನವರು, ರಾಂಪುರ ಆಲೂರು ಪುಕೆ ಸ್ವಾಮೀಜಿಯವರು ಕೂಡ ಶರಣೆಂದು ವರ್ಣಿಸಿ, ಹಾಗೆ ರಾಜ್ಯಾಧ್ಯಕ್ಷರಾದಂಥ ಮೈಸೂರು ಮತ್ತು ಮಂಡ್ಯದಿಂದ ಬಾಗಲಕೋಟೆ ಜಿಲ್ಲೆ ರಾಂಪುರ ಗ್ರಾಮಕ್ಕೆ ಆಗಮಿಸ್ತಕ್ಕಂಥ ರಾಜ್ಯಾಧ್ಯಕ್ಷರು ಕೂಡ ವಂದಿಸಿ, ಹಾಗೆ ನಮ್ಮ ಆಕಲೋಡಿ ಅವರಿಗೂ ಕೂಡ ಇಂಥ ಕಾರ್ಯಕ್ರಮವನ್ನ ಅತ್ಯುತ್ತಮವಾಗಿ ನಡೆಸ್ತಕ್ಕಂಥ ನಮ್ಮ ಭುವನೇಶ್ವರರಿಗೂ ಕೂಡ, ಇಲ್ಲಿ ಕೂಡ್ತಕ್ಕಂಥ ಎಲ್ಲ ಅಖಂಡ ಕರ್ನಾಟಕ ಯುವಕರಾಗಲಿ ಮಾತೆಯರಿಗಾಗಲಿ ಎಲ್ಲ ತಾಯಿಯಂದರಿಗೂ ಶರಣ ಶರಣಾರ್ಥಿಯನ್ನು ಸಲ್ಲಿಸಿ, ವಿಶೇಷವಾಗಿ ಬಹುಶಃ ಕರ್ನಾಟಕ ಇದೊಂದು ಸಂಘಟನೆ, ಅಖಂಡ ಕರ್ನಾಟಕ ರಾಜ್ಯ ಉತ್ಸವ ಕಾರ್ಯಕ್ರಮದ ಸಂಘಟನೆಗಾರರು ವಿಶೇಷವಾಗಿ ಇಲ್ಲಿ ಬಸವನಾಡಿನಲ್ಲಿ, ಬಸವ ತತ್ವನಲ್ಲಿ, ಬಸವ ಬಿತ್ತಿದ ಬೀಜಿನ ಮರದ ನಳ್ಳ ದಡೆಯಲ್ಲಿ ಈ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಡೆಸ್ತಕ್ಕಂಥ ಎಲ್ಲ ಯುವಕರಿಗೆ, ತಾಯಂದಿರು ಕೂಡ, ರಾಂಪುರ ಗ್ರಾಮದ ಸದ್ಭಕ್ತರು ಕೂಡ ಅತ್ಯುತ್ತಮವಾಗಿ ಶರಣ ಶರಣಾರ್ಥಿಯನ್ನು ಸಲ್ಲಿಸಿ, ಧರ್ಮ.
ಮಾನವತೆ ಮಾನವತೆ ಅಂತ ಬಂದಿದ್ದೀರಿ. ನೀವು ಶರಣ ಶರಣಾರ್ಥಿ ಅಂದ್ರೆ ಅಲ್ಲೇ ಮಾನ ಬರೋದಿಲ್ಲ. ಯಾಕೆ ನೀವು ತೀರ್ಥಲ್ಲಿ ಯಾಕೆ ಮಾತನ್ನು ಹೇಳ್ತೀವಿ ಅಂತ ಹೇಳಿದ್ರೆ, ನಾವು ಪೂರ್ವದಲ್ಲಿ ಹಾಕಿರ್ತಕ್ಕಂಥ ಬೀಜ ಇವತ್ತಿಗೂ ಅದು ಜಾರಿಯಲ್ಲಿದೆ ಅಂತಕ್ಕಂಥದ್ದು, ಪ್ರಸ್ತುತ ಅಂತಕ್ಕಂಥದ್ದು. ಹಂಗಾಗಿ ನಮ್ಮ ಎಲ್ಲರ ಮನೆ ಮನೆಗಳಲ್ಲಿ ಕನ್ನಡವನ್ನು ಉಳಿಸಬೇಕಾದ್ರೆ ಪ್ರತಿಯೊಬ್ಬರು ಕನ್ನಡದ ವಚನಗಳನ್ನ ಸವಿಸ್ತಾರವಾಗಿ ಮನೆಗಳಲ್ಲಿ ಮಕ್ಕಳು ಇವತ್ತು ದಿವಸ ದುಶ್ಚಟಕ್ಕೆ ಬಲಿಯಾಗಬಾರ್ದು, ಮೊಬೈಲ್ನ ಕಮ್ಮಿ ಮಾಡಬೇಕು, ಈ ಸಮಾಜವನ್ನ ಕಟ್ಟಬೇಕು, ಅಕ್ಕ ಮಹಾದೇವರ ಹೋರಾಟವನ್ನ ಮಾಡಬೇಕು ಅಂತ ಹೇಳಿದ್ರೆ ತಾವೆಲ್ಲ ಮನೆಗಳಲ್ಲಿ ಕನ್ನಡದ ವಚನಗಳನ್ನು ಕಲಿಬೇಕು. ಏನ್ ಕಲಿಬೇಕು ತಾಯಮ್ಮ?
ಕನ್ನಡದ ವಚನಗಳನ್ನು ಕಲಿಬೇಕು. ಆ ಪುಸ್ತಕವನ್ನ ಓದಿದ್ರೆ ನಾವು ತಲೆ ಎತ್ತಬಹುದು ಎಲ್ಲ ಅಲ್ವಾ? ಅಂತ ಕೆಲಸವನ್ನು ಮಾಡಬೇಕಾಗ್ತದೆ. ಹಾಗಾಗಿ ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ನಮ್ಮ ಮಸ್ತಕಕ್ಕೆ ಹಾಕೊಂಡ್ರೆ ನಮ್ಮ ಮಸ್ತಕ ಒಂದು ಪುಸ್ತಕ ಆಗ್ತದೆ. ಇಲ್ಲಾಂದ್ರೆ ಪುಸ್ತಕ ಮಾಸ್ಟರ್ ಗೋಡೆ ಮೇಲೆ ಇದ್ದಂಗೆ ಪುಸ್ತಕ ಟೇಬಲ್ ಮೇಲೆ ಉಳ್ಕೊಂಡ್ಬಿಡ್ತದೆ. ಆ ಮಾಸ್ಟರ್ ಚೆನ್ನಾಗಿ ನಿರೂಪಣೆ ಮಾಡ್ತಾವ್ರೆ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಪುಸ್ತಕ ಉಳ್ಕೋಬಾರ್ದು, ನಮ್ಮ ಮಸ್ತಕಕ್ಕೆ ಹೋಗ್ಬೇಕು. ಮಸ್ತಕಕ್ಕೆ ಹೋಗ್ಬೇಕಾದ್ರೆ ನಾವು ಚೆನ್ನಾಗಿ ಪಠಣವನ್ನ ಮಾಡಬೇಕು. ಹಾಗಾಗಿ ಕನ್ನಡ ಅಂತಕ್ಕಂಥದ್ದು ಒಂದು ಎರಡು ದಿವಸದಲ್ಲಿ ಆಗುವಂತ ಕಾರ್ಯಕ್ರಮ ಅಲ್ಲ. ರಾಂಪುರದಲ್ಲಿ ಹಲವಾರು ವರ್ಷಗಳಿಂದ ತಾವೆಲ್ಲ ಬೆಂಬಲದಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಸನ್ಮಾನ್ಯ ಹಟ್ಟಿ ಸಾಹೇಬ್ರೆ, ಮುಂದಿನ ದಿವಸಗಳಲ್ಲಿ ಸಸಿ ನೆಡುವಂತ ಕಾರ್ಯಕ್ರಮ ಅಲ್ವಾ, ಕಾನೂನು ಅರಿವು ಕಾರ್ಯಕ್ರಮ, ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಮಹಿಳೆಯರು ಏನಾರು ಅನ್ಯಾಯ ಆದ್ರೆ ಅದನ್ನ ಹೋರಾಟ ಮಾಡ್ತಕ್ಕಂಥದ್ದು ಅಲ್ವಾ, ನಮ್ಮ ಹಕ್ಕನ್ನ ಕೇಳುವಂಥದ್ದು, ನಮ್ಮ ಸ್ವಾತಂತ್ರ್ಯವನ್ನು ಯಾರು ಕಸಿದುಕೊಂಡ್ರೆ ಅದು ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡಬೇಕಾಗ್ತದೆ ಅಲ್ವಾ. ಆ ನಿಟ್ಟಿನಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಸಂಘಟನೆಗೆ ನಾವೆಲ್ಲ ಬೆಂಬಲವಾಗಿ ಇವತ್ತು ಸಾಕಷ್ಟು ಕಡೆ ಭ್ರಷ್ಟಾಚಾರ ಹೆಚ್ಚಾಗಿದೆ, ಅನೇಕ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ಅಂತಕ್ಕಂಥದ್ದಾಗಿದೆ, ಅಧಿಕಾರಿಗಳಲ್ಲಿ ಸೇವಾ ಮನೋಭಾವನೆ ಇಲ್ಲ, ಬಹಳ ತಾತ್ಪರ್ಯ ಕಂಡು ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಯಾವುದೇ ಇಲಾಖೆಗಳಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಮತ್ತೊಂದು ಇಲಾಖೆ ಆಗಿರ್ಬೋದು, ಎಲ್ಲಿ ನಮಗೆ ವ್ಯತ್ಯಾಸಗಳು ಕಂಡು ಬರ್ತದೆ, ಸಾಮಾಜಿಕ ಸಮಾನತೆ ಸಿಗುವುದಿಲ್ಲ, ಎಲ್ಲ ಕಡೆ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಕ್ಕಂಥದ್ದು, ಪ್ರಶ್ನೆ ಕೇಳ್ತಕ್ಕಂಥದ್ದು, ಅವರು ಸಹ ಮುಖ್ಯ ವಾಹಿನಿಗೆ ತರುವಂತ ಕೆಲಸ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದಲ್ಲಿ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೈಜೋಡಿಸಿ ಈ ಕನ್ನಡದ ತೇರನ್ನ ಎಳೆಯೋಣ. ಈ ಕನ್ನಡ ರಾಜ್ಯೋತ್ಸವ ಬರೀ ನವೆಂಬರ್ ಅಲ್ಲ, ಕನ್ನಡ ರಾಜ್ಯೋತ್ಸವ ನಿತ್ಯೋತ್ಸವ ಆಗಬೇಕು. ನಿರಂತರವಾಗಿ ನಾವು ಕಾರ್ಯಕ್ರಮಗಳನ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಸನ್ಮಾನ್ಯ ಅಧ್ಯಕ್ಷರು ಹನುಮಂತ ಹಟ್ಟಿನವರು, ಹಾಗೆ ನಮ್ಮ ವಿಠಲ್ ಗೌಡರು, ಅವರೆಲ್ಲ ಪದಾಧಿಕಾರಿಗಳು, ನಮ್ಮ ಮಹಿಳಾ ಪದಾಧಿಕಾರಿಗಳು ಬಹಳ ವಿಶೇಷವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಭಗವಂತ ತಮ್ಮೆಲ್ಲರಿಗೂ ಆಯುಸ್ಸು, ಆರೋಗ್ಯ, ಇನ್ನು ಆತ್ಮಸ್ಥೈರ್ಯವನ್ನು ಹೆಚ್ಚು ಹೆಚ್ಚು ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರಾಂಪುರ. ನಾವು ಯಾರಿಗೂ ಎದುರುವಂತದಲ್ಲ. ಕನ್ನಡವನ್ನು ಉಳಿಸಬೇಕಾದ್ರೆ ಇಡೀ ನಾಡಿನಾದ್ಯಂತ ಮನೆ ಮನೆಗಳಲ್ಲಿ, ಮನಸ್ಸುಗಳಲ್ಲಿ ಬಸವೇಶ್ವರರು ಹೇಳಿದಂಗೆ ಕನ್ನಡದ ಜ್ಯೋತಿಯನ್ನ ನಾವೆಲ್ಲ ಬೆಳಗಿಸಬೇಕಾಗ್ತದೆ ಅಲ್ವಾ? ಹೊಡಿಬೇಕು ಚಪ್ಪಾಳೆ ಬಸವಣ್ಣವ್ರಿಗೊಂದ್ಸಲ ಅಂತಕ್ಕಂಥದ್ದು. ಅಂತ ನಾಡಲ್ಲಿ ನಾವು ಇವತ್ತು ರಾತ್ರಿ ಎಲ್ಲ ಜರ್ನಿ ಮಾಡಿ, ಪ್ರಯಾಣ ಮಾಡಿ ಸುಮಾರು 600 ಕಿಲೋಮೀಟರ್ ಆ ಭಾಗದಿಂದ ಕಾರ್ಯಕ್ರಮಗಳನ್ನು ಮುಗಿಸಿ ಇಲ್ಲಿಗೆ ಬಂದು ನಾವು ಸಿನಿಮಾ ಶಿವಗೌಡರು ಮಾತಾಡ್ತಾ ಅದನ್ನ ಹೇಳಿದ್ರು, ನಾವು ಸಾವಿರಾರು ಕಿಲೋಮೀಟರ್ ಅಲ್ಲ, ಲಕ್ಷಾಂತರ ಕಿಲೋಮೀಟರ್ ಸುತ್ತಾಡಿದ್ರು ಪರವಾಗಿಲ್ಲ, ನಮ್ಮ ಆಯುಷ ವಯಸ್ಸು ಇರುವವರೆಗೂ ಸಹ ಕನ್ನಡದ ತೇರನ್ನು ಎಳಿಬೇಕು. ಅದೆಷ್ಟೇ ಜನ ಬರಲಿ, ಅದೇನು ನಿಮ್ಮ ರಾಮಪುರದ ನೀವೆಲ್ಲ ಭಕ್ತರು, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಎಷ್ಟು ಸಂತೋಷ ಆಗ್ತದೆ ಇಷ್ಟೊಂದು ಜನ ಇವತ್ತು ಬೆಳಗ್ಗೆಯಿಂದ ಸುಮಾರು ಎಷ್ಟು ಕಿಲೋಮೀಟರ್ ನಾವು ಒಂದು ರಥಯಾತ್ರೆಯನ್ನು ಮಾಡಿದಂತ ಸಂದರ್ಭದಲ್ಲಿ ನೋಡಿ, ಶಾಂತಿಯನ್ನ ಸಾರಿದಂತ ಬುದ್ಧ ಆಗ್ಬೋದು, ಶಾಂತಿ ಮತ್ತು ಕ್ರಾಂತಿ ಎರಡನ್ನೂ ಸಾರಿದಂತ ಬಸವಣ್ಣವರು ಶಾಂತಿಯನ್ನು ಸಾರಿದ್ರು, ಕ್ರಾಂತಿಯನ್ನು ಮಾಡಿದ್ರು ಅಲ್ವಾ? ಕಲ್ಯಾಣದಲ್ಲಿ ಕ್ರಾಂತಿಯನ್ನು ಮಾಡಿದ್ರು. ಹಾಗೆ ಅಂಬೇಡ್ಕರ್ ಅವರು ಸಾಮಾಜಿಕ ಸಮಾನತೆ ಸಂವಿಧಾನವನ್ನು ರಚನೆ ಮಾಡಿದ್ರು. ಮೊನ್ನೆ ನವೆಂಬರ್ 26 ಸಂವಿಧಾನ ದಿನಾಚರಣೆಯನ್ನು ಮಾಡಿದ್ವು ನಾವು ಅಲ್ವಾ? ಎಲ್ಲರಿಗೂ ಸಮಪಾಲು ಸಮಬಾಲು ಅಲ್ವಾ? ಎಲ್ಲರಿಗೂ ಸಾಮಾಜಿಕ ಸಮಾನತೆಯನ್ನು ಕೊಡಬೇಕು, ಮಹಿಳೆಯರನ್ನ ಗೌರವಿಸಬೇಕು, ಪುರುಷರನ್ನ ಗೌರವಿಸಬೇಕು, ಮಕ್ಕಳನ್ನ ಪ್ರೀತಿ ಮಾಡಬೇಕು, ಮಕ್ಕಳಿಗೂ ಸಹ ಹಕ್ಕಿದೆ ಅಂತಕ್ಕಂಥದ್ದು ಹೇಳಿದ್ರು. ಮಾನವರಿಗೆಲ್ಲರಿಗೂ ಏನಿದೆ? ಹಕ್ಕಿಲ್ವಾ? ಹಕ್ಕಿದೆ. ಮಾನವ ಪ್ರತಿಯೊಬ್ಬ ಮನುಷ್ಯನಿಗೂ ಹಕ್ಕಿದೆ ಅಂತಕ್ಕಂಥ ಮಾತು ಹೇಳಿದ್ರು. ಹಂಗಾಗಿ ಕನ್ನಡದ ಜೊತೆಗೆ ನಾವು ಜನಸಾಮಾನ್ಯರಿಗೆ ಕಾನೂನು ಮತ್ತು ಅರಿವು ನೆರವು ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಹೋಗ್ತಾ ಇದ್ವಿ ಅಲ್ವಾ? ಜನಸಾಮಾನ್ಯರಿಗೆ ಕಾನೂನಿನ ಅರಿವು ಮತ್ತು ನೆರವು ಅಂತಕ್ಕಂಥದ್ದು. ತಪ್ಪು ನಿಮಿಷ, ಶಿಕ್ಷೆ ವರ್ಷಾನು ವರ್ಷ. ತಪ್ಪಾಡಕ್ಕೆ ಎಷ್ಟು ನಿಮಿಷ ಬೇಕು? ಆದ್ರೆ ಶಿಕ್ಷೆ ವರ್ಷಾನು ವರ್ಷ. ಹಂಗಾಗಿ ನಾವು ಯಾವುದೇ ಒಂದು ಸಂದರ್ಭದಲ್ಲಿ ತಪ್ಪನ್ನ ಮಾಡಬಾರ್ದು. ಪರಪೂಜ್ಯ ಸ್ವಾಮೀಜಿಯವರ ಆಶೀರ್ವಚನದಲ್ಲಿ ಹೇಳ್ತಾರೆ, ಆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನ್ನಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು ಅಲ್ವಾ? ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಸನ್ಮಾನ್ಯ ಅಧ್ಯಕ್ಷರೇ ಒಂದು ನಾಗರತ್ನ ಮೇಡಮ್ ನ್ಯಾಯಮೂರ್ತಿಗಳು ಹೇಳ್ತಾರೆ, ಯಾರೋ ಇಬ್ರು ರಾಜಕಾರಣಿಗಳು ಮಾನನಷ್ಟ ಮೊಕದ್ದಮೆಯನ್ನು ಹಾಕೊಂಡು ಹೋದಂತ ಸಂದರ್ಭದಲ್ಲಿ ಎಂತಂದ್ರೆ ಬಸವಣ್ಣವರು ಹುಟ್ಟಂತ ಕರ್ನಾಟಕದಲ್ಲಿ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಹೇಳಿದ್ದಾರೆ. ಯಾರು ಕಂಡ್ರೆ ಶರಣ ಶರಣಾರ್ಥಿ ಅಂತೇಳಿ ಹೋಗಿ ಬನ್ನಿ ಅಂತೇಳಿ, ಯಾಕ್ರಿ ಇಬ್ರು ಜನಪ್ರತಿನಿಧಿಗಳು ಕಿತ್ತಾಡ್ಕೊಂಡು ಇಲ್ಲಿ ಬಂದಿದ್ರಿ ಅಂತೇಳಿ ಅವ್ರು ಬರೆದಿರ್ತಕ್ಕಂಥ ಜಡ್ಜ್ಮೆಂಟ್ ಅಲ್ಲಿ ಅದನ್ನು ಬರ್ದಿದ್ದಾರೆ. ಇಂಥ.
ಮಹಿಳೆಯರಿಗೆ ನ್ಯಾಯ ಸಿಗ್ತಾ ಇಲ್ಲ, ಅವರಿಗೆ ಕಡಿಮೆ ಖರ್ಚಿನಲ್ಲಿ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಕಾನೂನು ಪದವಿಯನ್ನು ಪಡ್ಕೊಂಡು ಹಲವಾರು ಹಿರಿಯ ವಕೀಲರುಗಳ ಮಾರ್ಗದರ್ಶನ, ವಿಶೇಷವಾಗಿ ನಮ್ಮ ಗುರುಪ್ರಸಾದ್ ಅವರ ಮಾರ್ಗದರ್ಶನ ಪಡ್ಕೊಂಡು ನಾವು ಕಾನೂನಾತ್ಮಕ ಸೇವೆಯನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಈ ದಿನ ಏನು ನಮ್ಮ ಎಲ್ಲ ಸ್ವಾಮೀಜಿಗಳ ಉಪಸ್ಥಿತರು ಏನಪ್ಪ ಅಂತಂದ್ರೆ, ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳಿದ್ರು ಕೂಡ ದಯಮಾಡಿ ನಮ್ಮ ಗಮನಕ್ಕೆ ತನ್ನಿ. ನಾವು ನಿಮ್ಮ ಸಂಘಟನೆಯ ಮೂಲಕ ನಿಮ್ಮ ಸಮಸ್ಯೆಗಳ ಮೂಲ ಸೇರಿ ಅದನ್ನ ಕಾನೂನಾತ್ಮಕ ಮತ್ತು ಸಾಮಾಜಿಕ ಹೋರಾಟಗಳ ಮೂಲಕ ಶಾಶ್ವತವಾಗಿ ಬಗೆಹರಿಸುವಂತ ಪ್ರಯತ್ನವನ್ನು ಮಾಡ್ತೇವೆ. ಈ ನಿಟ್ಟಿನಲ್ಲಿ ಏನು ಈ ಗ್ರಾಮೋತ್ಸವದಲ್ಲಿ ಪ್ರತಿ ವರ್ಷದಂತೆ ನಮಗೆ ನಿಮ್ಮ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಬೇಕು. ಮುಖ್ಯವಾಗಿ ವಿಶೇಷವಾಗಿ ಎಲ್ಲ ಕಡೆ ನಾವು ಬೆಳಿಬೇಕು ಅಂದ್ರೆ ಸ್ವಾಮೀಜಿಯವರ ಆಶೀರ್ವಾದ ಬೇಕು. ನಾವು ಆಶೀರ್ವಾದ ಸದಾ ಇರುತ್ತೆ ಅಂತ ಬಯಸ್ತೇವೆ. ಮತ್ತೆ ದಯಮಾಡಿ ಎಲ್ಲರೂ ಕೂಡ ನಮ್ಮ ಸಂಘಟನೆಯ ಸೈನ್ಯಕ್ಕೆ ಸೇರಿ, ಯಾಕಪ್ಪ ಅಂದ್ರೆ ಮನುಷ್ಯನಿಗೆ ಸಂಘಟನೆ ಮುಖ್ಯ. ನೀವು ಯಾವುದೇ ಒಂದು ಜಾತಿನ ಅಧಿಕಾರ ತಗೊಂಡ್ರೆ ಆ ಜಾತಿ ಮಾತ್ರ ಸೀಮಿತವಾಗಿರುತ್ತೆ. ಯಾವುದೇ ಒಂದು ರಾಜಕೀಯ ಪಕ್ಷದ ಅಧಿಕಾರ ತಗೊಂಡ್ರೆ ಆ ಪಕ್ಷ ಇರೋ ವರ್ಗ ಮಾತ್ರ ಸೀಮಿತ. ಇಲ್ಲ ಅಂದ್ರೆ ನಮ್ಮ ಸಂಘಟನೆ ಹಾಗಲ್ಲ. ಯಾವುದೇ ರಾಜಕೀಯ ಪಕ್ಷ ಆಗಿರ್ಲಿ, ಯಾವುದೇ ಜಾತಿ ಆಗಿರ್ಲಿ, ನಾವು ಸತತವಾಗಿ ಅಧಿಕಾರದಲ್ಲಿ ಇರ್ಬೋದು ಮತ್ತೆ ನಮ್ಮ ಕೆಲಸಗಳನ್ನ ಮಾಡ್ಕೋಬಹುದು. ಈಗ ನೀವು ಯಾವುದೇ ಒಂದು ಪಕ್ಷದಲ್ಲಿ ಅಧಿಕಾರ ತಗೊಂಡು ನೀವು ಕೆಲಸ ಮಾಡಿಸ್ಬೇಕು ಅಂದ್ರೆ ಪಕ್ಷ ಅಧಿಕಾರ ಇದ್ದಾಗ ಮಾತ್ರ ನಿಮ್ ಕೆಲಸ ಆಗುತ್ತೆ, ಅಧಿಕಾರ ಇಲ್ಲ ಅಂದ್ರೆ ಆಗೋದಿಲ್ಲ. ಆದ್ರೆ
ಅದೇ ರೀತಿ ಜಾತಿ ವಿಷಯದಲ್ಲಿ ಹೋದಾಗ ಆ ಜಾತಿ ವಿರುದ್ಧ ಮಾತ್ರ ಕೆಲಸ ಆಗತ್ತೆ, ಇಲ್ಲ ಆಗೋದಿಲ್ಲ. ಆದ್ರೆ ನಮ್ಮ ಸಂಘಟನೆ ಹಾಗಲ್ಲ. ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಪಕ್ಷದ ಅಧಿಕಾರ ಇರಲಿ, ನಮ್ಮ ಕೆಲಸಗಳನ್ನ ನಾವು ಮಾಡಿಸ್ಕೊಡ್ತೇವೆ. ಮತ್ತೆ ಅದೇ ರೀತಿ ನಾವು ಮುಂದೆ ನಿಂತ್ಕೊಂಡು ಏನೇ ಸಮಸ್ಯೆಗಳಿದ್ರು ಬಗೆಹರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಏನು ನಮ್ಮನ್ನ ಕರೆದು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೆ ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಹನುಮಂತ ಬಸಪ್ಪ ಹಟ್ಟಿ ಅವರು ಮಾಡಿದಿರಿ. ಇವರಿಗೆಲ್ಲ ಏನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲ ಪ್ರೋತ್ಸಾಹ ನೀಡುವಂತ ಎಲ್ಲ ಹಿರಿಯರಿಗೂ ನಾನು ತುಂಬ ಹೃದಯವಾಗಿ ಅಭಿನಂದಿಸ್ತೇನೆ. ಅದೇ ರೀತಿ ನಮ್ಮ ಜೊತೆಗೆ ನಮ್ಮ ಸಂಘಟನೆ ಬೆಳವಣಿಗೆಗೋಸ್ಕರ ಮಂಡ್ಯದಿಂದ ಬಂದಂತ ನಮ್ಮ ಕಾನೂನು ಘಟಕದ ಅಧ್ಯಕ್ಷರಾದ ಶ್ರೀ ಎನ್ ಗುರುಪ್ರಸಾದ್ ಅವರಿಗೂ, ಅದೇ ರೀತಿ ಚಾಮರಾಜನಗರ ಮಹಿಳಾ ಜಿಲ್ಲಾ ಅಧ್ಯಕ್ಷರಾದ ಶ್ರೀಮತಿ ಮಮತಾ ನಾಗು ರಮೇಶ್ ಅವರಿಗೂ, ಅದೇ ರೀತಿ ಬಿಜಾಪುರ ಜಿಲ್ಲೆ ಮುಧೋಳ ತಾಲೂಕಿಂದ ಬಂದಂತ ನಮ್ಮ ರಾಜ್ಯ ಮಹಿಳಾ ಘಟಕದ ಸಂಘಟನಾ ಕಾರ್ಯದರ್ಶಿ ಶ್ರೀಮತಿ ಶಿವಲೀಲಾ ಬಸರಕೋಡ್ರವರಿಗೂ, ಮತ್ತೆ ಅವ್ರ ಜೊತೆ ಬಂದಂತ ಇತರ ಪದಾಧಿಕಾರಿಗಳಿಗೂ, ಏನು ಮತ್ತೆ ನಮ್ಮ ವಿಠಲ್ ಬಾಗ್ ಅವರು, ಮತ್ತೆ ನಮ್ಮ ಮಾಂಡೆ ಅವರು, ಮತ್ತೆ ನಮ್ಮ ಮಂಜುನಾಥ್ ಸರ್ಪದವರು, ಮತ್ತೆ ಮಲ್ಲಿನಾಥ್ ತುಗುರಟ್ಟಿ ಅವರು, ಎಲ್ಲ ಏನು ನಮ್ಮ ಹನುಮಂತ ಬಸಪ್ಪ ಹಟ್ಟಿ ಅವ್ರಿಗೆ ನೀವೇನು ಸಹಕಾರ ಕೊಟ್ಟಿದ್ರಿ, ನಿಮ್ಮೆಲ್ರಿಗೂ ನಾವು ಚಿರಋಣಿಯಾಗಿರ್ತೀವಿ. ಯಾವುದೇ ರೀತಿ ಸಮಸ್ಯೆಗಳಿದ್ರು ಕೂಡ.